What?
ಅದು ಒಳಕ್ಕೆ ಹೋಗ್ಬೇಕಾಯ್ತು.
ಆಲ್ರೆಡಿ ಹೇಳಿದ್ದೀನಲ್ವಾ, ಇಲ್ಲಿ ಸ್ಟೂಡೆಂಟ್ಸಿಗೆ ಬಿಟ್ಟರೆ ಪೇರೆಂಟ್ಸಿಗೆ ಮಾತ್ರ ಎಂಟ್ರಿ ಇರೋದು. Other persons are not allowed.
ನಾವು ಅದೆಯ.
ವಾಟ್? ನೀವು ಪೇರೆಂಟ್ಸಾ?
I four pi student.
ಆ Bharatanatyam, Kathakali, Kuchipudi, all body system.
ಏನ್ರಿ ಹೇಳ್ತಿದ್ದೀರಾ ನೀವು? ಇದು ಮಕ್ಳಿಗೆ ಮಾತ್ರ ಹೇಳ್ಕೊಡೋ ಸ್ಕೂಲು, ದೊಡ್ಡೋರ್ಗಲ್ಲ.
ನಾವು ಮಕ್ಕಳಯ್ಯ ಟೀಚರ್.
ನೀವಾ?
ಹ್ಞೂ ಮತ್ತೀಗ ನಮ್ಮಪ್ಪ ಅವಂಗೆ ನಾವುಗಳೆಲ್ಲ ಮಕ್ಕಳೇ ಅಲ್ವೇ? ಫೀಸ್ ಅದೆಷ್ಟಾಯ್ತದೋ ತಗೊಳ್ಳಿ, ತಗೊಂಡು ನಮ್ಮನ್ನೆಲ್ಲ ಒಳಗಡೆ ಬಿಡಿ ಅಲ್ವೇನ್ರಲ್ಲ? ಹೇಳಿ ಟೀಚರವ್ವ, ಫೀಸ್ ಎಷ್ಟು?
ಅದು
ಇದೇನು ಟೀಚರಮ್ಮ, ನಮ್ಮನ್ನೆಲ್ಲ ಒಳ್ಳೆ ಕಳ್ಳರು ನೋಡ್ದಂಗೆ ನೋಡ್ತಿದ್ದೀರಲ್ಲ. ನೀವು ಯಾವತ್ತೂ ಮಕ್ಳ ಮಧ್ಯೆ ಭೇದ ಮಾಡಬಾರ್ದು, ಮಕ್ಳ ಜೊತೆ ಮಕ್ಕಳಂಗೆ ಇರಬೇಕು. ನನಗೂ ಸಣ್ಣ ವಯಸ್ಸಿಂದ ಡಾನ್ಸ್ ಕಲಿಬೇಕು ಅಂತ ಸಾನೇ ಇಷ್ಟ. ಬನ್ನಿ ಬನ್ನಿ ಡಾನ್ಸ್ ಹೇಳ್ಕೊಡಿ. ಮುಂದಕ್ಕೆ ಹೋಯ್ತಾ ಹೋಯ್ತಾ ನಿಮಗೆ ಎಲ್ಲ ಅರ್ಥ ಆಯ್ತದೆ, ಬನ್ನಿ.
ಸರಿ ಆಯ್ತು, ಬನ್ನಿ ಒಳಗಡೆ.
ಅಲ್ಲಲ್ಲಿ ನೋಡ್ರಲ್ಲ ನಮ್ಮ ರೌಡಿ ಬೇಬಿಯಾ, ಅವಳು ಬರೀ ದ್ಯಾವತೆ ಅಲ್ಲ, ನಾಟ್ಯ ದ್ಯಾವತೆ. ಲಡ್ಡು ಬಂದು ಬಾಯ್ ಬಿತ್ತಣ್ಣ. ಅದೊಂದೇ ಅಲ್ಲ ಕಣ್ಲ, ಪ್ರಪಂಚದಾಗ ಯಾವ್ಯಾವ ಸ್ಪೀಟ್ಗಳವ ಎಲ್ಲ ಬಂದು ಬಿದ್ದಂಗೆ ಆಯ್ತು ಬಿಡು.
ನಂಗೂ ಆಟೆಯ. ಅದೇ ಮಗ ನೋಡಿ.
That's the way. Come on.
Excuse me madam.
ಏನ್ ಪುಟ್ಟ?
ಇವರಿಂದ ಏನೇನೋ ಪ್ರಾಬ್ಲಮ್ಮ ನಿಮಗೆ? ಓಯ್, ಯಾಕೋ ಬಂದೆ ನೀನು? ಇವ್ರು ಯಾಕೆ ಬಂದಿದ್ದಾರೆ ಅಂತ ಚೆನ್ನಾಗಿ ಗೊತ್ತು.
ಯಾರು ಭುವಿ ಇವರು? ನಿಂಗೇನಾದ್ರೂ ಪರಿಚಯನಾ?
ಇವ್ರಿಗೆ ನೆನ್ನೆ ಬೈದಿದೆ, ಅದಕ್ಕೆ ನನ್ನ ಹುಡ್ಕೊ ಬಂದಿದ್ದಾರೆ. ನಾನೇ ಮಾತಾಡ್ತೀನಿ ರೀ ಮೇಡಮ್. ಹಲೋ ಬಾಟ್ ಬಾಯ್, ಏನೇನು ಪ್ರಾಬ್ಲಮ್ಮು? ನನ್ನ ಬಗ್ಗೆ ಇನ್ನೂ ಗೊತ್ತಿಲ್ಲ. ಕಮಿಯರ್.
ನಮ್ಮನ್ನ
ಹೋಗ್ ಕನಿ ಕೇಳು.
Gowri Shankara.